ಕೊಳ್ಳೇಗಾಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಸಾಲಗಾರರಲ್ಲದ ಕ್ಷೇತ್ರದಲ್ಲಿ ಭೀಮಾನಗರದ ರಾಜಶೇಖರ್ಗೆ ಗೆಲುವು. ಇಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ 80 ಮತ ಗಳಿಸಿ ಸಾಲಗಾರರಲ್ಲದ ಕ್ಷೇತ್ರದಲ್ಲಿ ಭೀಮಾನಗರದ ರಾಜಶೇಖರ್ಗೆ ಗೆಲುವು ಗಳಿಸಿದರೆ, ನನ್ನ ಗೆಲುವಿಗೆ ಸಹಕರಿಸಿ ಹಾಗೂ ಮತ ಹಾಕಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು.
ಅಂತ 28/4/2025ರಂದು ನಡೆದಂಥ ಕಸಬಾ ಪ್ರಾಥಮಿಕ ಸಹಕಾರ ಕೃಷಿ ಸಹಕಾರ ಬ್ಯಾಂಕಲ್ಲಿ ನಡೆದಂಥ ಚುನಾವಣೆಯಲ್ಲಿ ನನ್ನ ಮತದಾರ ಬಂಧುಗಳು ನನ್ನ ಆಯ್ಕೆ ಮಾಡಿದ್ದಾರೆ. ಆ ಮತದಾರ ಬಂಧುಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.